ಈಗಾಗಲೇ ಇವತ್ತಿನ ಕಾರ್ಯಕ್ರಮ ಏನು ಅಂತ ಹೇಳಿ ನಮ್ಮ ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ಹೇಳಿದ್ದಾರೆ, ನಿಮಗೆಲ್ಲ ಗಮನಕ್ಕೆ ತಂದಿದ್ದಾರೆ. ಜೊತೆ ಜೊತೆಗೆ ಬಹಳ ಮುಖ್ಯವಾಗಿ ಮತ್ತೊಂದು ವಿಷಯ ತಮ್ಮ ಮೂಲಕ ಎಲ್ರಿಗೂ ಹೇಳಕ್ಕೆ ಬಯಸುವಂಥದ್ದು, ತಿಳಿಸಕ್ಕೆ ಬಯಸುವಂಥದ್ದು, ಮುಂದಿನ ವಾರ ಮೂವತ್ತೊಂದು ಮೇ ಮೂವತ್ತೊಂದು, ಜೂನ್ ಒಂದು ಮತ್ತು ಎರಡು ಈಗೇನು ಕರ್ನಾಟಕದಲ್ಲಿ ರೈತ ಚಳವಳಿ ಹುಟ್ಟಿ ನಲವತ್ತ ನಾಲ್ಕು ವರ್ಷಗಳು ತುಂಬಿದ್ದಾವೆ. ಈಗಾಗಲೇ ನಾಲ್ಕು ಐದು ತಲೆಮಾರುಗಳು ಬಂದು ಹೋಗಿದ್ದಾವೆ. ಈಗ ಬರ್ತಿರುವಂಥ ಹೊಸ ತಲೆಮಾರಿಗೆ, ರೈತ ಚಳವಳಿಗೆ ಬಂದಿರುವಂಥ ಹೊಸ ತಲೆಮಾರಿಗೆ ಕೃಷಿಯಲ್ಲಿ ಆಗ್ತಿರುವಂಥ ಬಿಕ್ಕಟ್ಟುಗಳೇನು, ಕೃಷಿಯಲ್ಲಿ ಬರ್ತಿರುವಂಥ ಹೊಸ ಹೊಸ ಸಮಸ್ಯೆಗಳೇನು, ಆ ಸಮಸ್ಯೆಗಳನ್ನು ಎದುರಿಸೋದಕ್ಕೆ ನಾವು ಹೇಗೆ ಸಜ್ಜಾಗಬೇಕು, ನಾವು ಹೇಗೆ ಸಂಘಟನೆಗಳನ್ನು ಮಾಡಬೇಕು ನಾವು ಹಳ್ಳಿಗಳಲ್ಲಿ, ಮತ್ತು ಯಾವ ರೀತಿಯ ಸಿದ್ಧಾಂತಗಳನ್ನು ನಾವು ಇವತ್ತಿಟ್ಕೊಂಡು ನಾವು ಸಂಘಟನೆ ಮಾಡಬೇಕಾಗತ್ತೆ ಅಂತ ಹೇಳಿ ಇವೆಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು ಆಯ್ದ ಕೆಲವು ಪ್ರತಿ ಜಿಲ್ಲೆಯಿಂದ ಇನ್ನು ಆಯ್ದ ಕಾರ್ಯಕರ್ತರಿಗೆ ಶಿರಾಳಕೊಪ್ಪ, ಈ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕು ಶಿರಾಳಕೊಪ್ಪದಲ್ಲಿ ಮೂವತ್ತೊಂದು ಮೇ ಮೂವತ್ತೊಂದು, ಜೂನ್ ಒಂದು, ಎರಡು ಮೂರು ದಿನಗಳ ಕಾಲದ ನಾಯಕತ್ವದ ತರಬೇತಿ ಶಿಬಿರ ಅಂತ ಹಾಕೊಂಡಿದ್ದೀವಿ. ಇದು ರೈತ ಚಳವಳಿಯ ರೈತ ಕುಲದಲ್ಲಿ ಹುಟ್ಟಿರುವಂಥ ಹೊಸ ತಲೆಮಾರಿನ ಮಕ್ಕಳಿಗೆ. ಇದು ಇದೇ ಭಾಗದ, ಇನ್ನು ಶಿವಮೊಗ್ಗ ಜಿಲ್ಲೆ ಹಾವೇರಿಗೆ ತುಂಬ ಸಮೀಪ ಆಗತ್ತೆ. ಹಾವೇರಿಯಲ್ಲಿ ಕೂಡ ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಈಗಾಗಲೇ ಕಳೆದ ವರ್ಷ ಬರಗಾಲ ಇತ್ತು, ಈಗ ಒಂದು ಸ್ವಲ್ಪ ಮಳೆ ಬಂದಿದೆ, ಮಳೆ ಶುರು ಆಗಿದೆ. ಒಂದು ಥರ ನಮ್ಗೆಲ್ರಿಗೂ ಸಂತೋಷ ಅನ್ಸಿದ್ರು ಹೋದ ವರ್ಷ ಏನಾಯಿತು ಅಂತ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಆತ್ಮಹತ್ಯೆಗಳನ್ನ ಸರ್ಕಾರ ಯಾವ ರೀತಿ ನೋಡಿದೆ, ನಿಮ್ಮ ಜಿಲ್ಲೆಯ ಇದೇ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಎಷ್ಟು ಕ್ಷುಲ್ಲಕ ಮಾತುಗಳನ್ನು ಆಡಿದ್ದಾರೆ ರೈತರ ಜೀವದ ಬಗ್ಗೆ, ಇವೆಲ್ಲವನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಹಾಗಾಗಿ HAVERI ಜಿಲ್ಲೆಯ ರೈತ ರೈತರ ಮಕ್ಕಳು ಆ ಏನು ಈ ಸರ್ಕಾರದ ಅವೈಜ್ಞಾನಿಕ ಧೋರಣೆಯಿಂದ ಆಗ್ತಿರುವಂಥ, ಅದನ್ನು ಆತ್ಮಹತ್ಯೆ ಅಂತ ಕರೆಯೋಕ್ಕಾಗಲ್ಲ, ಅದು ಸರ್ಕಾರದ ವ್ಯವಸ್ಥಿತವಾದಂಥ ಕಗ್ಗೊಲೆಗಳು. ಈ ಕಗ್ಗೊಲೆಗಳ ಬಗ್ಗೆ ಯಾಕೆ ಅವ್ರ ತಂದೆ ತಾಯಿ ಪ್ರಾಣ ಪ್ರಾಣಾರ್ಪಣೆ ಮಾಡ್ತಿದ್ದಾರೆ, ಯಾಕೆ ಅವ್ರ ಪ್ರಾಣ ತ್ಯಾಗ ಮಾಡಬೇಕಾಗಿ ಬಂದಿದೆ ಅನ್ನೋದನ್ನ ಅವರ ಮಕ್ಕಳುಗಳೇ ಅರ್ಥ ಮಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿದೆ. ಅದು ಅವರುಗಳೇ ಹೋರಾಟಗಳನ್ನು ರೂಪಿಸುವಂಥ ಪರಿಸ್ಥಿತಿಗೆ ಬಂದಿದೆ, ಉತ್ತರಗಳನ್ನು ಕಂಡ್ಕೊಳ್ಳುವಂಥದ್ದು ಬಂದಿದೆ. ಹಾಗಾಗಿ ಈ ಅಧ್ಯಯನ ಶಿಬಿರ ಅವರೆಲ್ಲರ ದೃಷ್ಟಿಯಿಂದ ತುಂಬ ಮುಖ್ಯವಾದಂಥ ಅಧ್ಯಯನ ಶಿಬಿರ ಆಗುತ್ತೆ. HAVERI ಜಿಲ್ಲೆಯ ಏನು ರೈತ ಸಂಘದ ಏನು ರೈತ ಕುಡಿಗಳು ಮತ್ತು ಯಾರು ಸಂಘಟನೆಯೊಳಗೆ ಇನ್ನೂ ಬಂದಿಲ್ವೋ, ಹಾಗೆ ಆಸಕ್ತಿ ಇದೆಯೋ ಅಂಥವ್ರು ಎಲ್ಲರೂ ಕೂಡ ಈ ಅಧ್ಯಯನ ಶಿಬಿರದಲ್ಲಿ ಭಾಗವಹಿಸಬೇಕು. ಮತ್ತು ನಮ್ಮ ಮಲ್ಲಿಕಾರ್ಜುನ್ ಬಳ್ಳಾರಿಯವರು ಮತ್ತು ರಾಮಣ್ಣ ಕೆಂಚಳ್ಳಿಯವರು ಏನಿದ್ದಾರೆ ಅವರನ್ನ ಸಂಪರ್ಕ ಮಾಡಬೇಕು ಅಂತ ಈ ಮೂಲಕ ತಿಳಿಸೋಕ್ಕೆ ಬಯಸ್ತಾ ಇದ್ದೀನಿ. ಇನ್ನು ಮಿಕ್ಕ ಒಟ್ಟಾರೆ ರಾಷ್ಟ್ರದಲ್ಲಿ ಏನಾಗ್ತಾ ಇದೆ, ರಾಷ್ಟ್ರದ ರಾಷ್ಟ್ರದ ಉದ್ದಗಲಕ್ಕೂ ಶ್ರೀ ರಾಕೇಶ್ ಟಿಕಾಯತ್ ಅವರು ಓಡಾಡ್ತಿರ್ತಾರೆ. ರೈತರ ಸ್ಥಿತಿಗಳ ಸ್ಥಿತಿಗತಿಗಳು ಏನಾಗಿದೆ, ಬಂಡವಾಳಶಾಹಿಗಳು ಹೇಗೆ ಹಳ್ಳಿಗಳನ್ನ, ನಮ್ಮ ನೈಸರ್ಗಿಕ ಸಂಪನ್ಮೂಲಗಳನ್ನ ಕಪಿಮುಷ್ಟಿಗೆ ತಗೊಂಡು ಆಟ ಆಡ್ತಿದ್ದಾರೆ, ಎಲ್ಲದ್ರ ಬಗ್ಗೆ ಟಿಕಾಯತ್ ಅವ್ರು ಮಾತಾಡ್ತಾರೆ.
सभी का।
ರೈತ ನಾಯಕರು ರೈತರಲ್ಲಿ ಆತ್ಮವಿಶ್ವಾಸ ಮೂಡಿಸುವಲ್ಲಿ ಯಾಕೆ ವಿಫಲರಾದರು? ಆ, ಅದಕ್ಕೆ ಮಾಧ್ಯಮಗಳು ಇದನ್ನ ಮಾ ಪ್ರತಿಸ್ಪಂದನೆ ಮಾಡಿದಾಗ ಇಲ್ಲ ಪ್ರತಿರೋಧದ ನೆಲೆಯೊಳಗೆ ನಿಂತ್ಕೊಂಡು ಯಾಕೆ ಅಂತ ಇದು ಬರಲಿಲ್ಲ? ಈಗ ಇವರಿಬ್ರು ರೈತ ಆತ್ಮಹತ್ಯೆ ಹನುಮಂತವ್ರು ಮಹಾರಾಷ್ಟ್ರದೊಳಗೆ ಆ, ಸಾಕಷ್ಟು ಇದು ಆದವು. ಆ ಕರ್ನಾಟಕಕ್ಕೆ ಯಾಕೆ ಅಷ್ಟು ಒತ್ತು ಕೊಡಲಿಲ್ಲ ರೈತ ನಾಯಕರು?
ರೈತರ ಆತ್ಮಹತ್ಯೆ ಬಗ್ಗೆ ಕರ್ನಾಟಕದಲ್ಲಿ ಯಾಕೆ ಒತ್ತು ಕೊಟ್ಟಿದ್ದು?
ಆತ್ಮಹತ್ಯೆ ಇರ್ಬೋದು ಅಥವಾ ಸಮಸ್ಯೆಗಳು, ಬಿತ್ತನೆ ಬೀಜ, ರಸಗೊಬ್ಬರ. ಆಗಾಗ ನಮ್ಮ ಇಲ್ಲಿ ಲೋಕಲ್ ಸಂಘಟನೆಗಳು ಮಾಡ್ತಾ ಇದಾರೆ ಸರಿ, ಆದ್ರೆ ರಾಜ್ಯ ಮಟ್ಟದೊಳಗೆ ನಾಯಕರು ಇದ್ದಂಥವ್ರು ಯಾಕೆ ಅದಕ್ಕೆ ಧ್ವನಿ ಆಗಲಿಲ್ಲ?
ಇಲ್ಲ, ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸ್ತಾನೆ ಇದ್ದೀವಿ. ಮತ್ತು ಇವಾಗ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರೈತ ಚಳುವಳಿ ನಲವತ್ತ ನಾಲ್ಕು ವರ್ಷಗಳಾಗ್ತಿದ್ದಕ್ಕೆ ಬಹಳಷ್ಟು ವಿಘಟನೆಗಳು ಆಗಿದ್ದಾವೆ, ಒಂದಷ್ಟು ಆಂತರಿಕವಾಗಿ ಡಿಸ್ಟರ್ಬೆನ್ಸ್ ಆಗಿದ್ದಾವೆ. ಹಾಗಾಗಿ ನಾವು ಹೊಸ ತಲೆಮಾರನ್ನ ಕಟ್ಟಬೇಕು ಅನ್ನುವಂಥ ದಿಕ್ಕಿಗೆ ಹೋಗ್ತಾ ಇರುವಂಥದ್ದು. ಮತ್ತು ನಮ್ಮ ಸಂಘಟನೆ ಏನಿದೆ, ನಾವು ಸಾಮೂಹಿಕ ನಾಯಕತ್ವದಲ್ಲಿ ರೈತ ಸಂಘ ಅಂತ ನಾವೀಗಾಗಲೇ ನಾಲ್ಕೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಈ ಒಬ್ಬ ವ್ಯಕ್ತಿಯನ್ನ ಅಧ್ಯಕ್ಷ ಅಂತ ಮಾಡಿ ಆ ಒಬ್ಬ ವ್ಯಕ್ತಿಗೆ ನಾವು ಎಲ್ಲವೂ ಅಧಿಕಾರವನ್ನು ಕೊಟ್ಟಾಗ ಆ ವ್ಯಕ್ತಿ ಯಾವ ಕಡೆ ಹೋಗ್ತಾನೋ ಆ ಕಡೆ ಇಡೀ ಸಂಘಟನೆ ಹೋಗಕ್ಕೆ ಶುರು ಆಗುತ್ತೆ. ಆ ವ್ಯಕ್ತಿ ದಾರಿ ತಪ್ಪಿದ್ರೆ ಇಡೀ ಸಂಘಟನೆ ದಾರಿ ತಪ್ಪುತ್ತೆ. ಹಾಗಾಗಿ ಇದು ವಿಕೇಂದ್ರೀಕೃತ ವ್ಯವಸ್ಥೆಯಲ್ಲಿ ಸಂಘಟನೆಯನ್ನ ನಲವತ್ನಾಲ್ಕು ವರ್ಷಗಳ ಅನುಭವದ ಮೇಲೆ ಸರಿ ಕಟ್ಟಬೇಕು ಅಂತ ಹೇಳಿ ಅದ್ರ ಮೇಲೆ ನಿರಂತರವಾಗಿ ಕೆಲಸ ನಡೀತಾನೆ ಇದೆ. ಮತ್ತು ಈಗ ಏನು ರಸಗೊಬ್ಬರ ಮತ್ತು ಬಿತ್ತನೆ ಬೀಜ ನೋಡಿ, ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಥರ ವ್ಯವ ಸಮಸ್ಯೆಗಳಿದ್ದಾವೆ. HAVEri, ದಾವಣಗೆರೆ, HAVEri ಬರ್ತಿದ್ದ ಹಾಗೇನೆ ಒಣಭೂಮಿ ಬೇಸಾಯ ಮಾಡುವಂಥ ರೈತರು ಮುಂಚೆ ಒಣಭೂಮಿ ಬೇಸಾಯ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ಮನೆಗಾಗುವಂಥ ಎಲ್ಲವನ್ನೂ ಬೆಳ್ಕೊಳ್ಳೋ ಅಂಥ ಪದ್ಧತಿ ಇತ್ತು, ಯಾವುದನ್ನು ಹೊರಗಡೆ ತರ್ತಿರ್ಲಿಲ್ಲ. ಆದರೆ ಇವತ್ತು ಇಲ್ಲಿ ನಡಿ ನಡೀತಿರೋವಂಥದ್ದು ಕೃಷಿ ಅಂತ ಹೇಳಕ್ಕಾಗೋದೇ ಇಲ್ಲ. ಎಲ್ಲ ಮೆಕ್ಕೆಜೋಳ ಅಥವಾ ಬೀಟಿ ಹತ್ತಿ. ಒಣಭೂಮಿ ಪೂರ್ತಿ ಎರಡೇ ಬೆಳೆಗಳಿಂದ ಏನು ಡಾಮಿನೇಟ್ ಆಗ್ತಾ ಇದೆ. ಈ ಎರಡು ಬೆಳೆಗಳನ್ನ ಬೆಳೆಯೋದು ಯಾರಿಗೋಸ್ಕರ? ಮೆಕ್ಕೆಜೋಳ ನಾವ್ಯಾರೂ ತಿನ್ನೋದಿಲ್ಲ, ಬೀಟಿ ಹತ್ತಿ ನಾವ್ಯಾರೂ ತಿನ್ನೋದಿಲ್ಲ. ಬೀಟಿ ಹತ್ತಿಯಲ್ಲೂ ಕೂಡ ನಾವು ಕುಲಾಂತರಿ ಹತ್ತಿಗಳನ್ನ ಬ ತರಬಾರ್ದು ಅಂತ ಹೇಳಿ ಆಗ್ಲೇನೆ ನಾವು ಹೋರಾಟಗಳನ್ನ ಮಾಡಿದ್ವಿ. ತೊಂಬತ್ತೆಂಟು ತೊಂಬತ್ ತೊಂಬತ್ತರಲ್ಲೇನೆ ಬೀಟಿ ಹತ್ತಿಯನ್ನ ಸುಟ್ಟು ಕಿತ್ತಾಕುವಂತ ಕೆಲಸಗಳನ್ನ ಮಾಡಿತ್ತು ರೈತ ಸಂಘ. ಆದ್ರೆ ಆವತ್ತು ರೈತರಿಗೆ ಅರ್ಥ ಆಗಿರ್ಲಿಲ್ಲ, ಏನೋ ಇದಕ್ಕೆ ತುಂಬಾ ಇಳುವರಿ ಬಂದ್ಬಿಡತ್ತೆ, ನಾವು ಖರ್ಚು ಕಡಿಮೆ ಆಗತ್ತೆ ಅಂತ ಹೇಳಿ ಎಲ್ಲರೂ ಬೀಟಿ ಹತ್ತಿ ಹಾಕಕ್ ಶುರು ಮಾಡಿದ್ರು. ನಂತರ ಅದಕ್ಕೆ ಯಾವ್ಯಾವ ಕಾಯಿಲೆಗಳು ಬರಲ್ಲ ಅಂತ ಹೇಳಿದ್ರು, ಅವೆಲ್ಲವೂ ಬರಕ್ ಶುರು ಆಯ್ತು. ಅದನ್ನ ಬಿಟ್ಟರು ಒಂದಷ್ಟು ಜನ ತೊಗರಿ ಕಡೆಗೆ ಹೋದ್ರು. ಇವೆಲ್ಲವೂ ಬದಲಾವಣೆ ಆಗ್ತಾ ಇದೆ. ಆದರೆ ಸಮಗ್ರವಾಗಿ ಕೃಷಿ ಒಂದು ರೈತ ಸಂಕುಲ ಆತ್ಮಹತ್ಯೆಗೆ ಬಂದು ನಿಂತಿದೆ ಅಂತಂದಾಗ ಎಲ್ಲ ಇಡೀ ಸಮೂಹ, ಕೇವಲ ರೈತ ಸಂಘಟನೆಗಳಷ್ಟೇ ಅಲ್ಲ, ರೈತ ರೈತ ಬೆಳೆಯುವಂಥ ಅನ್ನ ಎಲ್ರಿಗೂ ಬೇಕಾಗಿದೆ. ಹಾಗಾಗಿ ಗ್ರಾಹಕರ ಸಮೂಹ ಕೂಡ, ಸರ್ಕಾರಗಳು, ಕೃಷಿ ವಿಶ್ವವಿದ್ಯಾಲಯಗಳು ಎಲ್ಲರೂ ಕೂಡ ಗಂ ಗಂ ಗಂಭೀರವಾಗಿ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಇಷ್ಟನ್ನ ನಾವಿವಾಗ ಹೇಳ್ಬೋದು. ಯಾಕೆ ಅಂತಂದ್ರೆ ಒಂದು ಸಂಕುಲನೇ ಹೊರಟೋಗುವಂಥ ಒಂದು ಪರಿಸ್ಥಿತಿ ಬಂದಿರುವಾಗ ನಾವು ಬಜೆಟ್ಗಳಲ್ಲಿ ಕೊಡುವಂಥ ಕಾರ್ಯಕ್ರಮಗಳು ಸುಮ್ಮನೆ ಏನೋ ಒಂದು ತ್ಯಾಪೆ ಹಾಕೋ ಕಾರ್ಯಕ್ರಮಗಳ ಹಾಗೆ ಕಾಣಿಸ್ತಾ ಇದೆ. ಯಾವುದು ಕೂಡ ಸಮಷ್ಟಿಯಿಂದ ಯೋಚನೆ ಮಾಡುವಂಥ ಕಾರ್ಯಕ್ರಮಗಳು ಸರ್ಕಾರಗಳು ಕೊಡ್ತಾ ಇದೆ.
ಮೇಡಮ್, ಈ ಮಹದಾಯಿ ಕಾವೇರಿ ಹೋರಾಟದಲ್ಲಿ ರಾಜಕಾರಣಿಗಳು ತಮ್ಮ ಬೇಳೆಗಳನ್ನು ಬೇಯಿಸಿದ್ದಾರೆ. ಅದರ ನಂತರ ರೈತರು ಅದ್ರ ಬಗ್ಗೆ ಹೋರಾಟ ಮಾಡೋದು ಹಿಂಗೆ ಕಾಣ್ತಾ ಇಲ್ಲ.
ರೈತರು ಮಹದಾಯಿ ಮತ್ತು
ಈಗ ಚುನಾವಣೆ ಬರ್ತಿದ್ದಂತೆ ರಾಜಕಾರಣಿಗಳು ಅವನ್ನೆಲ್ಲ ಪ್ರಸ್ತಾಪ ಮಾಡ್ತಾರೆ, ಅದ್ರ ಬಗ್ಗೆ ಅದ್ರ ಮೇಲೆ ತಮ್ಮ ರಾಜಕಾರಣವನ್ನ ಮಾಡ್ತಾರೆ. ಆದ್ರೆ ರೈತ ಸಂಘಗಳು ಇವೆಲ್ಲ ಏನು ಇದ್ರ ಬಗ್ಗೆ ಹೋರಾಟ ಮಾಡಲ್ಲ ಅದ್ರ ಬಗ್ಗೆ.
ನದಿ ಮಹದಾಯಿ ಬಗ್ಗೆ ಮಹದಾಯಿ ಬಗ್ಗೆ ಆ ಆ ಭಾಗದಲ್ಲಿ ಒಂದಷ್ಟು ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ನಾವು ನಮ್ಮ ಸಂಘಟನೆಯಿಂದ ಅದನ್ನು ನಾವು ಇನ್ನೂ ಕೈಗೆತ್ಕೊಂಡಿಲ್ಲ. ಅದು.
ಹೋರಾಟ ನಿರಂತರ, ನಾವಿದ್ರಾಗ ಹಿಂದೆ ಬಿದ್ದಿಲ್ಲ. ರಾಜಕೀಯದವ್ರು ಎಲ್ಲದ್ರ ಮೇಲೂ ರಾಜಕೀಯ ಮಾಡ್ತಾರೆ. ಯಾವ ವಿಷಯ ಬಂದರೂ.